ಈ ಸಮಯದಲ್ಲಿ ಹೋದ ವಾರ ನಾವು ಧ್ಯಾನ ಮಾಡಿದಂಥ ವಾಕ್ಯ ಯಾವುದಾಗಿತ್ತು? ಯಾರಾದ್ರೂ ನೆನಪು ಮಾಡ್ತೀರಾ? ಪರಿಶುದ್ಧಾತ್ಮ ದೇವರು, ಸತ್ಯ ದೇವರು ನಮ್ಮ ಸಂಗಡ ಯಾವ ವಿಷಯದ ಕುರಿತಾಗಿ ನಮಗೆ ಮಾತಾಡಿದ್ರು? ನೆನಪು ಮಾಡ್ರಿ ಮಾ. Praise Lord. ಏನೈತ್ರಿ? ಪೂರ್ವ ಸ್ವಭಾವವನ್ನ ತೆಗೆದು ಹಾಕಿ ಬಿಡಬೇಕು. ಅದನ್ನ ಮಾಡುವವರಾದರೆ ಖಂಡಿತವಾಗಿ ನಮಗೆ ಕ್ಷೇಮ ಎನ್ನುವಂಥದ್ದು ಸಿಗೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯ. ಆ ಪೂರ್ವ ಸ್ವಭಾವ, ಆ ಒಂದು ದುಷ್ಟ ಸ್ವಭಾವ, ಪಾಪದ ಸ್ವಭಾವ ಏನಾಗಿದೆ ಅದನ್ನು ತೆಗೆದುಹಾಕಿ ನಾವು ಹೊಸಬರಾಗಿ ನಾವು ದೇವರಲ್ಲಿ ನಡೆದುಕೊಳ್ಳುವಂಥ ಮಕ್ಕಳಾಗಬೇಕು. ನೂತನವಾಗಿರುವಂಥದ್ದು, ಹೊಸದಾಗಿರುವಂಥದ್ದೇ ಬೇಕಾಗಿರುವಂಥದ್ದು. ಯಾಕಂದ್ರೆ ನಾವು ಹೊಸ ಒಡಂಬಡಿಕೆಯಲ್ಲಿರ್ತಕ್ಕಂಥ ಮಕ್ಕಳಾಗಿದ್ದೇವೆ ಪ್ರಿಯರೇ. ಹಲ್ಲೆಲೂಯ. ಈ ಸಮಯದಲ್ಲಿ ನೇರವಾಗಿ ಒಂದು ಸಂಗತಿಯ ಕಡೆಗೆ ನಾವು ಹೋಗೋಣ. ಮನುಷ್ಯನು ತನ್ನ ಜೀವಿತದಲ್ಲಿ ತಪ್ಪುಗಳನ್ನು ಮಾಡಿದಾಗ ಆ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸುವಂಥ ಸಮಯದಲ್ಲಿ ಅವನಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಮನಸ್ಸಿನಲ್ಲಿ ಮಾನಸಾಂತರ ಎನ್ನುವಂಥದ್ದು, ಪರಿವರ್ತನೆ ಎನ್ನುವಂಥದ್ದು, ಬದಲಾವಣೆ ಎನ್ನುವಂಥದ್ದನ್ನು ನಾನು ಹೊಂದಿಕೊಳ್ಳಬೇಕು ಅಂತೇಳಿ ಅವನೇನು ಮಾಡ್ತಾ ಇರ್ತಾನೆ? ತವಕಿಸುವವನಾಗಿರ್ತಾನೆ. ಹಲ್ಲೆಲೂಯ. ಎಷ್ಟೇ ಪಾಪಗಳು, ಘೋರವಾದಂಥ ಕೃತ್ಯಗಳನ್ನು ಮಾಡಿದಂಥ ವ್ಯಕ್ತಿ ಆಗಿದ್ದಾಗಲೂ ಕೂಡ ಮುಂದೆ ಶಿಕ್ಷೆಯ ಕಾಲ ಎನ್ನುವಂಥದ್ದು ಸಮೀಪವಾದಾಗ, ಶಿಕ್ಷೆ ಎನ್ನುವಂಥದ್ದು ಯಾವ ವ್ಯಕ್ತಿಯ ಮೂಲಕವಾಗಿ ಗೊತ್ತಾದಂಥ ಸಮಯದಲ್ಲಿ, ಆತನ ಒಂದು ಮನಸ್ಸಾಕ್ಷಿ ಅಂಗಿಸುವಂಥ ಸಮಯದಲ್ಲಿ ಆತನು, ಅಯ್ಯೋ, ಇನ್ನು ಮುಂದೆ ನಾನು ಆ ರೀತಿಯಾಗಿ ನಡೆಯಬಾರದು, ನನ್ನನ್ನು ನಾನು ಪರಿಪೂರ್ಣವಾಗಿ ತಗ್ಗಿಸಿಕೊಳ್ಳಬೇಕು, ನನ್ನನ್ನು ನಾನು ಪರಿಪೂರ್ಣವಾಗಿ ದೇವರ ಒಂದು ಮಾತುಗಳು ಏನಾಗಿದವೋ, ದೇವರ ಒಂದು ಆಜ್ಞೆಗಳು ಏನಾಗಿದವೋ, ದೇವರ ಒಂದು ನಡೆಸುವಿಕೆ ಏನಾಗಿದೆ, ಅದಕ್ಕೆ ನನ್ನನ್ನು ನಾನು ಸಂಪೂರ್ಣವಾಗಿ ಒಪ್ಪಿಸಿಕೊಂಡವನಾಗಿ ನಾನು ಜೀವಿಸಬೇಕಂತೇಳಿ ಅವನಲ್ಲಿ ಏನು ಹುಟ್ಟುತ್ತೆ? ಒಂದು ಪರಿವರ್ತನೆಯ ಮನಸ್ಸು ಎನ್ನುವಂಥದ್ದು. ಯಾಕೆ ಈ ಸಂಗತಿಯನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಾನಸಾಂತರ ಎನ್ನುವಂಥದ್ದು ಬಹಳ ಮುಖ್ಯ ಪ್ರಿಯರೇ. ಹಲ್ಲೆಲೂಯ. ಮಾನಸಾಂತರವನ್ನ, ಪರಿವರ್ತನೆಯನ್ನ ಹೊಂದಲಾರದೆ ನಾವು ರಕ್ಷಣೆಯನ್ನು ಹೊಂದೋದಕ್ಕೆ ಸಾಧ್ಯ ಇಲ್ಲ. ರಕ್ಷಣೆಗಿಂತ ಮುಂಚಿತವಾಗಿ ನಮ್ಮ ಪಾಪಗಳಿಗೋಸ್ಕರವಾಗಿ ಪಶ್ಚಾತ್ತಾಪ ಪಟ್ಟು ನಾವು ಮಾನಸಾಂತರವನ್ನು ಏನ್ ಮಾಡ್ಬೇಕ್ರಿ? ಹೊಂದುವವರಾಗಬೇಕು. ಆ ಹೊಸದಾದಂಥ ಮನಸ್ಸು ನಮ್ಮನ್ನ ಏನ್ ಮಾಡುತ್ತೆ? ರಕ್ಷಣೆ ಕಡೆಗೆ ನಡೆಸುವಂಥದ್ದಾಗಿದೆ. ಅದಕ್ಕಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಮಾನಸಾಂತರ ಎನ್ನುವಂಥ ಒಂದು ಸಂಗತಿ, ಒಂದು ಮಹತ್ವವನ್ನು ಇವತ್ತಿನ ದಿವಸ ನಾವು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಯಾಕೆ ಮಾನಸಾಂತರ ನಾವು ಹೊಂದಬೇಕು? ಮಾನಸಾಂತರ ಹೊಂದುವುದರಿಂದ ಆಗುವಂಥ ಲಾಭಗಳಾದ್ರೆ ಏನು, ಆಶೀರ್ವಾದವಾದ್ರೆ ಏನೆಂಬುದಾಗಿ ನಾವು ನೋಡುವಾಗ, ಇಸ್ರಾಯೇಲ್ ದೇಶದಲ್ಲಿ ಅರಸರುಗಳು ಆಳ್ವಿಕೆ ಮಾಡುವಂಥ ಸಮಯದಲ್ಲಿ ಅಲ್ಲಿ ದುಷ್ಟ ರಾಜನು, ದುಷ್ಟ ರಾಣಿ ಎಂಬುವಂಥ ಕುಖ್ಯಾತಿಯನ್ನು ಗಳಿಸಿರ್ತಕ್ಕಂಥ ಇಬ್ಬರು ರಾಜರಾಣಿಯರಿದ್ದಾರೆ ಪ್ರಿಯರೇ. ನಮಗೆ ಈಗಾಗಲೇ ಗೊತ್ತಾಗ್ಬಿಡ್ತವ್ರು ಯಾರ್ರೀ? ಅಹಾಬ ಮತ್ತು ಯೆಜೆಬೇಲಳು ಎಂಬುದಾಗಿ. ಅವರ ಒಂದು ಆಳ್ವಿಕೆಯಲ್ಲಿ ಆ ಒಂದು ದೇವರ ನಾಡು, ದೇವರ ದೇಶ, ದೇವರು ತಿರುಗಾಡಲಿಕ್ಕೆ ಮುಂದೆ ಬರ್ತಕ್ಕಿರ್ತಕ್ಕಂಥ ಆ ದೇಶದಲ್ಲಿ ಸಂಪೂರ್ಣವಾಗಿ ಪಾಪ ಎನ್ನುವಂಥದ್ದು ಭಯಂಕರವಾದಂಥ ರೀತಿಯಲ್ಲಿ ತಾಂಡವವಾಡ್ತಾ ಇದೆ. ದೇವರ ಸೇವಕರನ್ನ, ಪ್ರವಾದಿಗಳನ್ನ ಹಿಡಿದುಕೊಳ್ಳುವಂಥ ಸ್ಥಿತಿ, ದೇವರ ಮಕ್ಕಳನ್ನ ಪಾಪದ ಕಡೆಗೆ ನಡೆಸುವಂತಹ ಸ್ಥಿತಿ, ದೇವರ ಮಕ್ಕಳಿಗೆ ಸೃಷ್ಟಿಕರ್ತನಾದಂಥ ದೇವರನ್ನ ಬಿಟ್ಟು ಸೃಷ್ಟಿಯ ವಸ್ತುಗಳನ್ನು ಆರಾಧಿಸುವ ಹಾಗೆ ಪ್ರೇರೇಪಿಸುವಂತಹ ಸ್ಥಿತಿ, ದೇವಾಲಯವನ್ನ ಮರೆತು ವಿಗ್ರಹಗಳಲ್ಲಿ ತಮ್ಮ ಒಂದು ನಂಬಿಕೆಯನ್ನು ಇಡುವಂತಹ ಸ್ಥಿತಿಯನ್ನು ಅಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಅಂತಹ ಸ್ಥಿತಿಯಲ್ಲಿರ್ತಕ್ಕಂಥ ರಾಜ ರಾಣಿ. ಆದ್ರೆ ಆ ರಾಜನಾಗಿರುವಂಥ ಅಹಾಬನು ಏನ್ ಮಾಡ್ತಾ ಇದ್ದಾನಂತೆ? ಮಾನಸಾಂತರ ಹೊಂದುವುದಕ್ಕಾಗಿ ಮುಂದೆ ಆಗುವಂಥ ಶಿಕ್ಷೆಯ ಕಾಲ ಯಾವುದಿದೆಯೋ ಆ ಶಿಕ್ಷೆಯ ಕಾಲದ ಕುರಿತಾಗಿ ದೇವರು ತಿಳಿಸಿದಾಗ ಪ್ರವಾದಿಯ ಮೂಲಕವಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆತನಲ್ಲಿ ಮಾನಸಾಂತರ ಎನ್ನುವಂಥದ್ದು ಬರ್ತಾ ಇದೆ ಪ್ರಿಯರೇ. 21ನೇ ಅಧ್ಯಾಯ ಮೊದಲನೇ ಅರಸುಗಳ ಪುಸ್ತಕ 27ನೇ ವಚನದಲ್ಲಿ ನಾವು ನೋಡಿಕೊಳ್ಳುವಾಗ, ಮೊದಲನೇ ಅರಸುಗಳ ಪುಸ್ತಕ 21ನೇ ಅಧ್ಯಾಯ 27ನೇ ವಚನ ಓದಿಕೊಳ್ಳಿ.
ಅಹಾಬನು ಎಲೀಯನ ಮಾತುಗಳನ್ನು ಕೇಳಿ.
ಏನಂತೆ? ಅಹಾಬನು ಎಲೀಯನ ಮಾತುಗಳನ್ನ ಕೇಳಿ ತನ್ನ ಬಟ್ಟೆಯನ್ನ ಹರಿದುಕೊಂಡು ಹಗಲು ಇರುಳು ಮೈ ಮೇಲೆ ಗೋಣಿ ತಟ್ಟನ್ನ ಹಾಕಿಕೊಂಡು ಉಪವಾಸ ಮಾಡುತ್ತಾ ದೀನ ಮನಸ್ಸಿನಿಂದ ಏನ್ ಮಾಡಿದಂತೆ?
ತನ್ನ ಬಟ್ಟೆಯನ್ನು ಹರಿದುಕೊಂಡು ಹಗಲಿರುಳು ಮೈ ಮೇಲೆ ಗೋಣಿ ತಟ್ಟು ಉಪವಾಸ ಮಾಡಿ ದೀನ ಮನಸ್ಸಿನಿಂದ ಪ್ರವರ್ತಿಸಿ.
ಪ್ರವರ್ತಿಸಿದನು ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಮಾನಸಾಂತರ ಎನ್ನುವಂಥದ್ದು ಮೊಟ್ಟ ಮೊದಲನೇದಾಗಿ ನಿನ್ನನ್ನ ದೀನತ್ವದ ಕಡೆಗೆ ನಡೆಸುತ್ತೆ. ನಿನ್ನನ್ನು ಎಲ್ಲಿ ನಡೆಸುತ್ರಿ? ದೀನನಾಗುವಂತೆ. ಮೊದಲನೇದಾಗಿ ಮೆರೆದಾಡಿದಂಥವರೇ, ಭಯಂಕರವಾದಂಥ ಸ್ಥಿತಿಯಲ್ಲಿ ಜೀವಿಸಿದಂಥ ವ್ಯಕ್ತಿಗಳೇ. ಆದರೆ ಶಿಕ್ಷೆಯ ಕಾಲ ಎನ್ನುವಂಥದ್ದು ಪ್ರವಾದಿಯಾದಂಥ ಎಲಿಯನ ಮೂಲಕವಾಗಿ ದೇವರು ಮಾತಾಡಿಸಿದಾಗ ಆ ವ್ಯಕ್ತಿಯಲ್ಲಿ ಪರಿವರ್ತನೆ ಎನ್ನುವಂಥದ್ದು ಏನಾಗ್ತಾ ಇದೆ? ಕಂಡು ಬರ್ತಾ ಇದೆ. ಮನಸ್ಸಿನಲ್ಲಿ ಒಂದು ಬೇರೆಯಾದಂಥ ಸ್ವಭಾವ ಎನ್ನುವಂಥದ್ದು ಆತನಲ್ಲಿ ಕಂಡು ಬರುವಾಗ ರಾಜ ವಸ್ತ್ರ ಭೂಷಿತನಾಗಿರುವಂಥ ವ್ಯಕ್ತಿ ತನ್ನನ್ನು ತಾನು ಸಂಪೂರ್ಣವಾಗಿ ಏನ್ ಮಾಡ್ತಾ ಇದ್ದಾನ್ರಿ? ತಗ್ಗಿಸಿಕೊಳ್ತಾ ಇದ್ದಾನೆ ಪ್ರಿಯರೇ. ಯಾವಾಗ ಎಲಿಯನ ಮಾತುಗಳನ್ನು ಅಹಾಬನು ಕೇಳಿದನೋ, ಕೇಳಿದಾಗ ಆತನಲ್ಲಿ ಶೋಕ ಮತ್ತು ಪಶ್ಚಾತ್ತಾಪದ ಬಹಿರಂಗ ಚಿಹ್ನೆಗಳಾಗಿರ್ತಕ್ಕಂಥ ಆ ಒಂದು ಗೋಣಿ ತಟ್ಟನ್ನ ಕಟ್ಟಿಕೊಳ್ಳುವಂಥದ್ದು, ತಗ್ಗಿಸಿಕೊಳ್ಳುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಮೊಟ್ಟ ಮೊದಲನೇದಾಗಿ ಅಹಂಕಾರಿ ದುಷ್ಟನಾಗಿರ್ತಕ್ಕಂಥ ವ್ಯಕ್ತಿ ಸಂಪೂರ್ಣವಾಗಿ ತನ್ನನ್ನು ತಾನು ದೀನತ್ವದ ಕಡೆಗೆ ನಡೆಸಿಕೊಳ್ತಾ ಇದ್ದಾನೆ. ಹೆಂಗ್ ಮಾಡ್ತಾ ಇದ್ದಾನ್ರಿ? ದೀನತೆಯ ಕಡೆಗೆ ನಡೆಸಿಕೊಳ್ತಾ ಇದ್ದಾನೆ. ದೀನತ್ವ ಎನ್ನುವಂಥದ್ದು ನಾವು ಯಾವುದರಿಂದ ಹೊಂದಿಕೊಳ್ಳೋದಕ್ಕೆ ಸಾಧ್ಯ ರೀ? ಮಾನಸಾಂತರದಿಂದ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಆ ವ್ಯಕ್ತಿ ಸಂಪೂರ್ಣವಾಗಿ ಏನ್ ಮಾಡ್ತಾ ಇದ್ದಾನಂತೆ? ಉಪವಾಸ ಮಾಡ್ತಾ ಇದ್ದಾನೆ. ಏನ್ ಮಾಡ್ತಾ ಇದ್ದಾನ್ರಿ? ಮೈ ಮೇಲೆ ಗೋಣಿ ತಟ್ಟನ್ನ ಹಾಕಿಕೊಂಡು ಉಪವಾಸ ಮಾಡುತ್ತಾ ದೀನ ಮನಸ್ಸಿನಿಂದ ಪ್ರವರ್ತಿಸ್ತಾ ಇದ್ದಾನೆ. ಪ್ರವರ್ತನೆಯಲ್ಲಿ ಬದಲಾವಣೆ ಎನ್ನುವಂಥದ್ದು ಕಂಡು ಬರ್ತಾ ಇದೆ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ಪ್ರಿಯರೇ, ದೀನತೆ ಎನ್ನುವಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ದೀನರನ್ನ ದೇವರು ಏನು ಮಾಡ್ತಾನೆ? ನೋಡ್ತಾನೆ, ಆಶೀರ್ವದಿಸ್ತಾನೆ. ಗರ್ವಿಷ್ಠರನ್ನ ದೂರದಿಂದಲೇ ಅವರನ್ನ ಕಂಡಿಡಿದು ಅವರಿಗೆ ಶಿಕ್ಷೆಯನ್ನು ಏನು ಮಾಡ್ತಾನೆ? ಈ ಮುಂದೆ ಸೂಚಿಸ್ತಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ನಾವು ಗರ್ವ ಅಹಂಕಾರದಿಂದ ಜೀವಿಸಬಾರದು. ಮಾನಸಾಂತರ ಹೊಂದಿದ ಮೇಲೆ ನಮ್ಮಲ್ಲಿ ಈ ಒಂದು ಲಕ್ಷಣ ಎನ್ನುವಂಥದ್ದು ಏನಾಗಬೇಕ್ರಿ? ಕಂಡು ಬರಬೇಕು. ದೀನತೆಯ ಸ್ವಭಾವ ಎನ್ನುವಂಥದ್ದು ಕಂಡು ಬರಬೇಕು. ಒಂದು ಒಳ್ಳೆಯ ವೈರಾಗ್ಯದ ಸ್ವಭಾವ ಎನ್ನುವಂಥದ್ದು ನಮ್ಮಲ್ಲಿ ಕಂಡು ಬರಬೇಕು. ವೈರಾಗ್ಯ ಇರಲಾರ್ದೆ ಇದ್ರೆ ನಾವು ಕ್ರಿಸ್ತನ ಮಕ್ಕಳಾಗೋದಕ್ಕೆ ಸಾಧ್ಯ ಇಲ್ಲ. Hallelujah, praise lord. ವೈರಾಗ್ಯ ಅಂತಂದ್ರೆ ಏನ್ರಿ? ದೇವರಿಗೋಸ್ಕರವಾಗಿಯೇ ಜೀವಿಸುವಂಥದ್ದು, ದೇವರಿಗೋಸ್ಕರವಾಗಿ ಸಾಯುವಂಥದ್ದು. ದೇವರಿದ್ರೆ ಸಾಕು, ದೇವರು ನನ್ನದು ಎಲ್ಲ ಆಗು ಹೋಗುಗಳನ್ನೆಲ್ಲವನ್ನ ಕೂಡ ಆತನು ನೋಡಿಕೊಳ್ತಾನೆ. ಆತ ನನ್ನನ್ನು ಏನು ಮಾಡಲ್ಲ, ನಟ್ಟ ನಡು ನೀರಿನಲ್ಲಿ ಕೈ ಬಿಡೋದಿಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಮುಖ್ಯವಾಗಿ ದುಷ್ಟನಾಗಿರ್ತಕ್ಕಂಥ ವ್ಯಕ್ತಿಯಲ್ಲಿ ದೀನತೆ ಎನ್ನುವಂಥದ್ದು ಏನಾಗ್ತಾ ಇದೆ? ಕಂಡು ಬರ್ತಾ ಇದೆ ಪ್ರಿಯರೇ. ನಾವು ಕೂಡ ಒಂದು ಕಾಲದಲ್ಲಿ ಅಹಾಬನೋಪಾದಿಯಲ್ಲಿ ಜೀವಿಸಿದವರೇ, ದೇವರಿಗೆ ತಿರುಗಿ ಬಿದ್ದವರೇ, ದೇವರ ಒಂದು ಸ್ಥಾನವನ್ನ ಲೋಕಕ್ಕೆ ಕೊಟ್ಟಂಥವರೇ, ಭಯಂಕರವಾದಂಥ ಸ್ಥಿತಿಯಲ್ಲಿ ಜೀವಿಸಿದಂಥವರೇ. ಆದರೆ ನಮ್ಮಲ್ಲಿ ದೀನತೆಯ ಸ್ವಭಾವ ಬರಬೇಕು, ಮಾನಸಾಂತರ ಸ್ವಭಾವ ಬರಬೇಕು. ಮುಂದೆ ಶಿಕ್ಷೆಯ ಕಾಲ ಇದೆ, ಮುಂದೆ ಅಗ್ನಿ ನರಕ ಇದೆ, ಮುಂದೆ ಪಾತಾಳ ಇದೆ. ಅದನ್ನು ನಾವು ತಪ್ಪಿಸಿಕೊಳ್ಬೇಕಾದ್ರೆ ನಾವು ಇವತ್ತು ದೀನರಾಗಿ ನಾವೇನು ಮಾಡ್ಬೇಕ್ರಿ? ನಡೆದುಕೊಳ್ಳುವಂಥದ್ದು ಎಷ್ಟು ಅವಶ್ಯಕ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಶಿಕ್ಷೆಯ ಒಂದು ಕಾಲ ಎನ್ನುವಂಥದ್ದು ಪ್ರಕಟವಾದಾಗ ಆತನು ತನ್ನನ್ನು ತಾನು ದೀನನಾಗಿ ಉಪವಾಸವಾಗಿ ಇದ್ದು ದೇವರ ಹತ್ರ ಏನು ಮಾಡ್ತಾ ಇದ್ದಾನೆ? ಅವನು ಪ್ರವರ್ತಿಸ್ತಾ ಇದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರಿಯರೇ. ಆ ಸಮಯದಲ್ಲಿ ದೇವರೊಂದು ಮಾತನ್ನ ಮಾತಾಡ್ತಾ ಇದ್ದಾರೆ ನೋಡ್ರಿ. ಆದದರಿಂದ ಯೆಹೋವನು ತಿಷ್ಬೀಯನಾದ ಎಲೀಯನಿಗೆ, ಅಹಾಬನು ನನ್ನ ಮುಂದೆ ತಗ್ಗಿ ಹೋದದ್ದನ್ನ ಕಂಡಿಯಾ? ಹಲ್ಲೆಲೂಯಾ. ದೇವರು ಹೆಚ್ಚಿಸಲ್ಪಡಬೇಕು, ನಾವೇನಾಗ್ಬೇಕ್ರಿ? ತಗ್ಗಿಸಲ್ಪಡಬೇಕು. ಹಲ್ಲೆಲೂಯಾ. ದೇವರು ದೇವರೇ, ದೇವರ ಸೃಷ್ಟಿಗಳಾಗಿರ್ತಕ್ಕಂಥ ಮನುಷ್ಯರಾಗಿರ್ತಕ್ಕಂಥ ನಾವು ನಾವೇ. ದೇವರ ಸ್ಥಾನವನ್ನು ಎಂದಿಗೂ ಕೂಡ ನಾವು ಅಪಹರಿಸಬಾರದು. ಅಪಹರಿಸಬೇಕೆಂಬುದಾಗಿ ಪ್ರಯತ್ನ ಮಾಡಿದಂಥ ಸೈತಾನನನ್ನು ದೇವರು ಏನು ಮಾಡಿದ್ರಿ? ಪರಲೋಕದಿಂದ ದೂಬಿಬಿಟ್ರು. ಅವನಿಗಾಗಿ ಕತ್ತಲೆಯ ಲೋಕವನ್ನು ಸೃಷ್ಟಿ ಮಾಡಿದ್ರು, ಯಾತನೆಯ ಲೋಕವನ್ನು ಸೃಷ್ಟಿ ಮಾಡಿದರು. ಇವತ್ತಿನ ದಿವಸ ಅನೇಕರು ಆ ಕತ್ತಲೆ ಯಾತನೆ ಲೋಕಕ್ಕೆ ಹೋಗೋದಕ್ಕಾಗಿ ತವಕಿಸ್ತಾ ಇದ್ದಾರೆ. ಕಾರಣ ಏನಂತಂದರೆ, ದೇವರ ಸ್ಥಾನದಲ್ಲಿ ಅವರು ಸೈತಾನನ ಶಕ್ತಿಗಳನ್ನು ಏನು ಮಾಡ್ತಾ ಇದ್ದಾರೆ? ಆರಾಧಿಸುವಂಥವರಾಗಿ ಕಾಣಿಸ್ತಾ ಇದ್ದಾರೆ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಸ್ಪಷ್ಟವಾಗಿ ನೋಡ್ತಾ ಇದ್ದೇವೆ, ಮಾನಸಾಂತರ ಹೊಂದಿದಾಗ ನಮ್ಮಲ್ಲಿ ದೀನತೆ ಬರುತ್ತೆ. ಎರಡನೇದಾಗಿ ಅದೇ ಅಹಾಬನ ವಿಷಯದಲ್ಲಿ ನಾವು ನೋಡುವಾಗ, ಮಾನಸಾಂತರ ಹೊಂದಿದಾಗ ದೇವರು ನಿನಗೆ ಮಾಡಬೇಕೆಂಬುದಾಗಿ ಸೂಚಿಸಿದಂಥ ಕೇಡನ್ನ ನಿನ್ನ ಕಾಲದಲ್ಲಿ ಮಾಡದೆ ಅದನ್ನು ದೇವರು ಏನು ಮಾಡ್ತಾನೆ? ಪೋಸ್ಟ್ಪೋನ್ ಮಾಡ್ತಾನೆ. ಮುಂದೆ 29ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಕೇಡು ಎನ್ನುವಂಥದ್ದು ನಿನ್ನ ಜೀವಮಾನದಲ್ಲಿ ಕಾಣೋದಿಲ್ಲ, ಅದು ಮುಂದೆ ನಿನಗೆ ಬರುವಂಥದ್ದಾಗಿರುತ್ತೆ. ಓದ್ತಿರ ಒಂದ್ಸಾರಿ 29ನೇ ವಚನ.
ಅವನು ನನ್ನ ಮುಂದೆ
ಅವನು ನನ್ನ ಮುಂದೆ ತನ್ನನ್ನು ತಗ್ಗಿಸಿಕೊಂಡದ್ದರಿಂದ ನಾನು ಮುಂತಿಳಿಸಿದ ಕೇಡನ್ನು ಅವನ ಜೀವಮಾನದಲ್ಲಿ ಬರಗೊಡದೆ ಅವನ ಮಗನ ಕಾಲದಲ್ಲಿ ಅವನ ಮನೆಯವರ ಮೇಲೆ ಬರಮಾಡುವೆನು ಎಂದು ಹೇಳಿದನು ಎಂಬುದಾಗಿ. Hallelujah, praise lord. ಇಲ್ಲ ನಾವು ನೋಡ್ತಾ ಇದ್ದೇವೆ ಪ್ರೇಯರ್, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ. ನಾವು ನೋಡುವಾಗ ಅಲ್ಲಿ ಪರಿಪೂರ್ಣವಾಗಿ ಅಹಾಬನು ಪಶ್ಚಾತ್ತಾಪ ಹೃದಯವುಳ್ಳವನಾಗಿರುವಂಥದ್ದನ್ನು ಕಾಣ್ತಾ ಇಲ್ಲ. ಅವನು ಆ ಸಮಯದಲ್ಲಿ ಪರಿಪೂರ್ಣವಾಗಿ ಏನು ಮಾಡಿದ? ದೇವರ ಹತ್ರ ತಗ್ಗಿಸಿಕೊಂಡಿದ್ದಾನೆ. ಆ ಒಂದು ಮಾನಸಾಂತರದ ಸ್ಥಿತಿ ಆ ಸಮಯದಲ್ಲಿ ಅವನಿಗೆ ಬರಬೇಕಾದಂಥ ಶಿಕ್ಷೆಯನ್ನು ಏನು ಮಾಡ್ತೀರಿ? ಮುಂದಕ್ಕೆ ಹಾಕ್ತು. ಹಲ್ಲೆಲೂಯಾ. ಆದರೆ ಮುಂದೆ ನಾವು ನೋಡ್ತಾ ಇದ್ದೇವೆ, ಆ ಒಂದು ಶಿಕ್ಷೆ ಅವನು ಹೊಂದಿಕೊಳ್ಳಲಿಲ್ಲ. ಕಾರಣ ಏನು? ಅವನು ಮಾನಸಾಂತರ ಪಟ್ಟ ಕಾರಣಕ್ಕಾಗಿ. ಹಲ್ಲೆಲೂಯಾ, ಪ್ರೇಸ್. ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಅಹಾಬನು ಅಲ್ಲಿ ಯಥಾರ್ಥವಾಗಿ ಅವನು ಪಶ್ಚಾತ್ತಾಪ ಪಡಲಿಲ್ಲ. ಅದಕ್ಕಾಗಿ ಅವನ ನಾವು ನೋಡ್ತಾ ಇದ್ದೇವೆ, ಮುಂದಿನ ತಲೆಗಳವರೆಗೆ ಆ ಒಂದು ಶಿಕ್ಷೆ ಎನ್ನುವಂಥದ್ದು ಪ್ರಕಟ ಆಗ್ತಾ ಇದೆ. ದೇವರು ಒಂದು ಕಡೆಗೆ ಹೇಳ್ತಾನೆ, ಏನಂತ ಹೇಳಂದ್ರೆ, ನೀವು ನನ್ನನ್ನೇ ಬಿಡದೆ ಹಿಂಬಾಲಿಸಿ ನಡೆಯುವುದಾದರೆ ನಾನು ನಿಮ್ಮ ಮಕ್ಕಳ ಮಕ್ಕಳ ಅಂದರೆ 1000 ತಲೆಯವರೆಗೂ ಕೂಡ ಏನು ಮಾಡ್ತೀನಿ, ನಾನು ದಯೆ ತೋರಿಸುವವನಾಗಿರ್ತೀನಿ ಎಂಬುದಾಗಿ. ಹಲ್ಲೆಲೂಯಾ. ನೀವು ನನ್ನನ್ನೇ ಆರಾಧಿಸುವವರಾಗಿ, ನನ್ನನ್ನೇ ಕೀರ್ತಿಸುವವರಾಗಿ, ನನ್ನನ್ನೇ ಭುಜಿಸುವವರಾಗಿ, ನನ್ನನ್ನೇ ಭಜಿಸುವವರಾಗಿ, ನನ್ನನ್ನೇ ಆಸ್ವಾದಿಸುವವರಾಗಿ, ನನ್ನಲ್ಲಿಯೇ ಇರುವವರಾಗಿ ನೀವು ಇರುವುದೇ ಆದರೆ ಖಂಡಿತವಾಗಿ ನಾನು ನಿಮ್ಮ ಮೇಲೆ ಅಲ್ಲ, ನಿಮ್ಮ ಮಕ್ಕಳ ಮಕ್ಕಳ ಮೊಮ್ಮಕ್ಕಳ 1000 ತಲೆವರೆಗೂ ಅಂತ ಹೇಳ್ತೇವೆ ವಾಕ್ಯ. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಅಹಾಬನು ಆ ಒಂದು ಸಮಯದಲ್ಲಿ, ಕೆಲವೊಬ್ರು ನೋಡ್ರಿ, ತಪ್ಪು ಮಾಡಿದಾಗ ಕೆಲವೊಬ್ರು ಜೀವಿತ ಹೆಂಗಿರುತ್ತೆ ಅಂದ್ರೆ, ಆ ಸಮಯದಲ್ಲಿ ಮಾತ್ರ ಚೆನ್ನಾಗಿ ಅವ್ರು ಏನು ಮಾಡ್ತಾರೆ ರೀ? ನಾಟಕ ಅಂತ ಹೇಳ್ತೀವಿ ನಾವು ನಮ್ಮ ಭಾಷೆಯಲ್ಲಿ, ಡ್ರಾಮಾ ಅಂತ ಹೇಳ್ತೀವಿ. ಆ ಒಂದು ಸಮಯದಲ್ಲಿ ಆಯ್ತು, ಆಮೇಲೆ ಆ ಸಮಯ ಕಳೆದೋದ ಮೇಲೆ ಅವ್ರು ಏನಾಗ್ತಾರೆ? ಮತ್ತೆ ಮೊದಲಿಗಿಂತಲೂ ಇನ್ನೂ ಕ್ರೂರವಾಗಿ, ಮೊದಲಿಗಿಂತಲೂ ಇನ್ನೂ ಕೆಟ್ಟವರಾಗಿ, ಮೊದಲಿಗಿಂತಲೂ ಇನ್ನೂ ಭಯಂಕರವಾದಂಥ ಟಾರ್ಚರ್ ಕೊಡುವಂಥ ವ್ಯಕ್ತಿಗಳಾಗಿ ಅವ್ರು ಏನಾಗ್ತಾರೆ ರೀ? ಮಾರ್ಪಡ್ತಾರೆ ಪ್ರೇರ. ಅದು ನಿಜವಾದಂಥ ಮಾನಸಾಂತರ ಅಲ್ಲ. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಅಹಾಬನು ತನ್ನ ಕಾಲದಲ್ಲಿ ನನಗೆ ಶಿಕ್ಷೆ ಆಗೋದಿಲ್ಲ ಎಂಬುದಾಗಿ ಒಂದು ವೇಳೆ ಅವನು ಸಂತೋಷಿಸಿರ್ಬೋದು. ಆದರೆ ಅವನ ಮಕ್ಕಳ ಮಕ್ಕಳ ಮುಂದೆ ಅದು ಏನಾಯ್ತು ರೀ? ಶಿಕ್ಷೆ ಎನ್ನುವಂಥದ್ದು ಬಂತು ಪ್ರಿಯರೇ. ಇವತ್ತು ನೀನು ನಿಜವಾದಂಥ ಮಾನಸಾಂತರವನ್ನು ನೀನು ಪಡುವುದೇ ಆದರೆ ಖಂಡಿತವಾಗಿ ನಿನ್ನ ತಲೆ 1000 ತಲೆವರೆಗೂ ಕೂಡ ದೇವರು ಏನು ಮಾಡ್ತಾನಂತೆ? ನಿನಗೆ ಕೇಡನ್ನು ಬರಮಾಡಲಾರ್ದಾಗಿ, ನಿನ್ನ ಮಕ್ಕಳಿಗೆ ಕೇಡನ್ನು ಬರಮಾಡಲಾರ್ದಾಗಿ ಆತನೇನು ಮಾಡ್ತಾನೆ? ಕಾಪಾಡ್ತಾನೆ ಪ್ರಿಯರೇ. ಅದಕ್ಕಾಗಿ ಮಾನಸಾಂತರ ಉಳ್ಳವರಾಗಿ ನಾವು ಇರಬೇಕು. ದೇವರು ನೋಡ್ರಿ, ಎಷ್ಟು ದೇವರು ನೋಡ್ರಿ, ಎಷ್ಟು ಒಳ್ಳೆ ದೇವರು ನೋಡ್ರಿ. ಆತ ಅಹಾಬನ ಕಾರ್ಯಗಳನ್ನು ನೋಡಿದರೆ, ಯೆಜೆಬೇಲನ ಕಾರ್ಯಗಳನ್ನು ನೋಡಿದರೆ ಅವರು ಉಳಿಲೇಬಾರದು ಭೂಮಿಯಲ್ಲಿ. ಅಂತಹ ಶಿಕ್ಷೆ, ಘೋರ ಶಿಕ್ಷೆಗೆ ಅವರು ಏನಾಗಬೇಕ್ರಿ? ಒಳಗಾಗಬೇಕು. ಹಲ್ಲೆಲೂಯ. ಆದರೆ ದೇವರು ಏನು ಮಾಡಿದ್ನರಿ? ತನ್ನೆಡೆಗೆ ತಿರುಗುವ ಪ್ರತಿಯೊಬ್ಬ ಪಾಪಿಗಳನ್ನು ಆತನು ಕರುಣಿಸಿ ಏನು ಮಾಡ್ತಾನೆ? ಕ್ಷಮಿಸುವಂಥ ದೇವರಾಗಿದ್ದಾನೆ. Hallelujah, praise lord. ಎಂಥ ಘೋರ ಕೃತ್ಯಗಳಾಗಿರಲಿ ಅವರನ್ನು ದೇವರು ಏನು ಮಾಡ್ತಾನೆ? ಕ್ಷಮಿಸ್ತಾನೆ ಪ್ರಿಯರೇ. ಇವತ್ತಿನ ದಿವಸದಲ್ಲಿ ನಾವು ಆಂಧ್ರ ಪ್ರದೇಶದಲ್ಲಿ ಒಂದು ಸ್ಥಳ ಪ್ರಿಯರೇ, ಆ ಸ್ಥಳದಲ್ಲಿ ಭಯಂಕರವಾದಂಥ ಕಳ್ಳರು, ದರೋಡೆಕೋರರು, ಸೂಲುಕೊಳ್ಳುವರು. ಆ ಭಾಗಕ್ಕೆ ಏನಾದರೂ ಹೋದರೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ಅಂತಹ ಜನಾಂಗ. ಹಲ್ಲೆಲೂಯ. ಅಂತಹ ಜನಾಂಗ ಅಲ್ಲಿ ಹೋದಂಥ ಸಮಯದಲ್ಲಿ ಒಬ್ಬ ಸೇವಕರು ಆ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ ಪ್ರಿಯರೇ, ಸೇವೆ ಮಾಡುವುದಕ್ಕಾಗಿ. ಹೋದಂಥ ಸಮಯದಲ್ಲಿ ಅವರಿಗೆ ಅಲ್ಲಿ ಪ್ರಾರ್ಥನೆ ಕೂಟ ಇಡಬೇಕಂತೇಳಿ ನೆನೆಸಿ ಅಲ್ಲಿ ಇಡುವಂಥ ಸಮಯದಲ್ಲಿ ಆ ವ್ಯಕ್ತಿ, ಆ ಗುಂಪಿನ ಜನರು ಬಂದು ಏನು ಮಾಡ್ತಾ ಇದ್ದಾರೆ? ನಿಮ್ಮ ವಾಕ್ಯ ಬೋಧನೆ ನಮಗೆ ಬೇಕಾಗಿಲ್ಲ, ನಾವು ಜೀವಿಸುವಂಥದ್ದು ಹೀಗೆ, ನಾವು ಕ್ರೂರಿಗಳು, ನಿಮ್ಮನ್ನು ತಿಂದು ಬಿಡ್ತೀವಿ, ನಿಮ್ಮನ್ನು ಕಡ್ದು ಬಿಡ್ತೀವಿ, ನಿಮ್ಮಲ್ಲಿರ್ತಕ್ಕಂಥದ್ದು ಎಲ್ಲ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳನ್ನು ನಾವು ತಗೊಂಡ್ಬಿಡ್ತೀವಿ ಅಂತೇಳಿ. ಹಲ್ಲೆಲೂಯ, ಪ್ರೇಸ್. ಯಾವಾಗ ದೇವರ ವಾಕ್ಯದ ಸತ್ಯ ಸುವಾರ್ತೆಯ ಪ್ರಕಾಶದ ಬೆಳಕು ಎನ್ನುವಂಥದ್ದು ಆ ಒಂದು ಭಾಗದ ಕಡೆಗೆ ಹೋಯಿತು, ಆ ಜನರಲ್ಲಿ ಮಾರು ಮನಸ್ಸು ಎನ್ನುವಂಥದ್ದು, ಪಶ್ಚಾತ್ತಾಪದ ಮನಸ್ಸು ಎನ್ನುವಂಥದ್ದು, ಪರಿವರ್ತನೆಯ ಮನಸ್ಸು ಎನ್ನುವಂಥದ್ದು ಬಂದಾಗ ಆ ಸಮಯದಲ್ಲಿ ಯಾವಾಗಲೂ ಕೂಡ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ಗಳು ಇದಾವಪ್ಪ ಅಂತಂದ್ರೆ ಯಾವ್ದು ಇರ್ತೈತ್ರಿ? ಆ ಒಂದು ಸ್ಥಳದ್ದೇ ಇರ್ತಿತ್ತು ಪ್ರಿಯರೇ. ಅದರದ್ದು ಹೆಸರು ಸ್ಟುವರ್ಟ್ ಪುರಂ ಅಂತೇಳಿ. ಹಲ್ಲೆಲೂಯ. ಭಯಂಕರ ಕ್ರೂರಿಗಳು, ಮೃಗಿಗಳೋಪಾದಿಯಲ್ಲಿ ವರ್ತಿಸುವಂಥ ಜನರು ಪ್ರಿಯರೇ. ಅಂತಹ ಜನರು ದೇವರ ಸತ್ಯ ಸುವಾರ್ತೆಯನ್ನು ತಿಳಿದುಕೊಂಡ ಮೇಲೆ ಅವರು ನಿಜವಾದಂಥ ಮಾನಸಾಂತರವನ್ನು ಹೊಂದಿ ಅವರು ಸಂಪೂರ್ಣವಾಗಿ ತಮ್ಮ ಪಾಪದ ಕೃತ್ಯಗಳನ್ನು ಬಿಟ್ಟು ದೇವರ ಮಕ್ಕಳಾಗಿ ಅವರು ಜೀವಿಸಿ ಇವತ್ತಿನ ದಿವಸ ಸುವಾರ್ತಾಪುರ ಎನ್ನುವಂಥ ಆ ಒಂದು ಗ್ರಾಮದ ನಾಮಕರಣ ಏನಾಗಿದೆ ರೀ? ಮಾಡಲ್ಪಟ್ಟಿದೆ ಪ್ರಿಯರೇ. ಕಾರಣ ಒಂದೇ, ನಿಜವಾದಂಥ ಮಾನಸಾಂತರ ಎಂದಿಗೂ ಕೂಡ ದೇವರು ಏನು ಮಾಡ್ತಾರೆ? ನಮ್ಮನ್ನು ಕ್ಷಮಿಸುವ ಹಾಗೆ ಆ ಒಂದು ಮಾನಸಾಂತರ ಮಾಡುತ್ತೆ ಪ್ರಿಯರೇ. ಎಷ್ಟು ಕೊಲೆಗಳು ಮಾಡಿದ್ರು ಗೊತ್ತಿಲ್ಲ. ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ, ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳ. ಹಲ್ಲೆಲೂಯ. ಅವರು ಕಳ್ಳರೇ, ದುಷ್ಟರೇ, ಏನೆಲ್ಲ ಕಾರ್ಯಗಳನ್ನು ಮಾಡಿದವರೇ. ಆದರೆ ಮನಸ್ಸು, ಮಾರು ಮನಸ್ಸು, ಪರಿವರ್ತನೆ ಮನಸ್ಸು, ಮಾನಸಾಂತರದ ಒಂದು ಸ್ಥಿತಿ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನಲ್ಲಿ ಬಂತು, ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನಲ್ಲಿ ಬರಲಿಲ್ಲ. ಬಂದಾಗ ಯೇಸು ಅವನನ್ನು ಕೂಡ ಅಲ್ಲಿಯೂ ಕೂಡ ತನ್ನ ಸಾವಿನ ಸಮೀಪದಲ್ಲಿ ಆತನು ಇದ್ದಾಗಲೂ ಕೂಡ ಯಾರನ್ನಾದರೂ ಕ್ಷಮಿಸಬೇಕೆನ್ನುವಂಥ ಮನಸ್ಸೇ ಆತನಿಗಿತ್ತು ಹೊರತಾಗಿ ಶಿಕ್ಷಿಸಲಿಲ್ಲ ಪ್ರಿಯರೇ ಯಾರನ್ನು ಕೂಡ ಆತ. ಹಲ್ಲೆಲೂಯ, ಪ್ರಿಯರೇ. ಅದಕ್ಕಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತು ಮಾನಸಾಂತರ ಲಕ್ಷಣ ಉಳ್ಳವನಾಗಿ ನೀನು ಇರುವಾಗ ನಿನಗೆ ಕೇಡು ಎನ್ನುವಂಥದ್ದು ಏನಾಗುತ್ತೆ? ದೂರವಾಗಿರುತ್ತೆ ಪ್ರಿಯರೇ. Hallelujah, praise. ಅದಕ್ಕಾಗಿ ಪ್ರಿಯರೇ ನಾವು ನೋಡ್ತಾ ಇದ್ದೇವೆ, ಮಾನಸಾಂತರ ಉಳ್ಳವರಾಗಿ ನಾವು ಇರಬೇಕು. ದೇವರು ಹೇಳ್ತಾ ಇದ್ದಾನೆ ಎಲಿಯನಿಗೆ. ಈ ಒಂದು ಸಂಗತಿಯನ್ನು ನಾವು ನೋಡುವಾಗ ಎಲಿಯನು ಹೋಗಿ ಏನು ಮಾಡಿದನ್ರಿ?
ಶಿಕ್ಷೆಯನ್ನು ಪ್ರಕಟಿಸಿದ್ದಾನೆ. ನಾವು ನೋಡ್ತಾ ಇದ್ದೀವಿ ಇದೇ ಒಂದು ಸಂಗತಿ ಮತ್ತೆ ಯಾರೋ ಒಂದು ವಿಷಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಹಿಜ್ಕೀಯನ ವಿಷಯದಲ್ಲಿ ಕೂಡ ಸೇಮ್ ಹೋಗಿ ಹೇಳಿ ಬರ್ತಾನೆ. ಆದರೆ ದೇವರು ಮತ್ತೇನ್ ಮಾಡ್ತಾ ಇದ್ದಾನೆ? ಇಲ್ಲ, ನನ್ನ ಜನರ ಪ್ರಭುಗಳವಾಗಿರ್ತಕ್ಕಂಥ ಅರಸನಾಗಿರ್ತಕ್ಕಂಥ ಹಿಜ್ಕೀಯನ ಬಳಿಗೆ ಹೋಗಿ ನೀನು ಏನು ಮಾಡು, ನಿನಗೆ ಈಗ ಅಲ್ಲ, ಇನ್ನೂ ಕೆಲವು ವರ್ಷಗಳವರೆಗೆ ನಾನು ಆಯುಷ್ಯನ್ನ ಹೆಚ್ಚಿಸ್ತೇನೆ ಎಂಬುದಾಗಿ. ಅಂದರೆ ದೇವರು ಎಷ್ಟು ಮನ ಮರುಗುತ್ತಾನೆ, ಎಷ್ಟು ಕರುಣೆಯುಳ್ಳವನಾಗಿದ್ದಾನೆ, ಎಷ್ಟು ದೀರ್ಘಶಾಂತಿಯಿಂದ ತವಕಿಸುವವನಾಗಿದ್ದಾನೆ, ಬದಲಾವಣೆ ಆಗುವವರ ಪಕ್ಷವಾಗಿ ಯಾವಾಗಲೂ ನಿಲ್ಲುವಂಥ ದೇವರಾಗಿದ್ದಾನೆ ಅಂತೇಳಿ ವಾಕ್ಯಗಳು ನಮಗೇನು ಮಾಡ್ತಾ ಇದೆ, ಸೂಚಿಸ್ತಾ ಇದೆ ಪ್ರಿಯರೇ. ಅದಕ್ಕಾಗಿ ಮಾನಸಾಂತರ ಉಳ್ಳವರಾಗಿ ನಾವು ನಡೆಯಬೇಕು ಪ್ರಿಯರೇ. ಹಲ್ಲೆಲೂಯಾ. ಮೊದಲನೇದಾಗಿ ಮಾನಸಾಂತರ ನಮ್ಮನ್ನು ದೀನತ್ವದ ಕಡೆಗೆ ನಡೆಸಿದರೆ, ಎರಡನೇದಾಗಿ ಮಾನಸಾಂತರ ನಮ್ಮನ್ನು ಏನು ಮಾಡುತ್ತೀರಿ, ಬರುವಂಥ ಕೇಡಿನಿಂದ ನಮ್ಮನ್ನು ದೂರ ನಡೆಸುವಂಥದ್ದಾಗಿರುತ್ತೆ ಪ್ರಿಯರೇ. ಮೂರನೇದಾಗಿ ಈ ಸಮಯದಲ್ಲಿ ನಾವು ನೋಡೋಣ ಮಾನಸಾಂತರ ಜೀವಿತ. ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ 18ನೇ ಅಧ್ಯಾಯ 30-31 ವಚನಗಳನ್ನು ನಾವು ಓದಿಕೊಳ್ಳುವಾಗ ಮಾನಸಾಂತರದಿಂದ ನಾವು ಹೊಸಬರಾಗಿ ಹೊಸ ಜೀವಿತದಲ್ಲಿ ಕಾಲಿಡುವಂಥ ವ್ಯಕ್ತಿಗಳಾಗಿ ನಾವು ಇರ್ತೀವಿ ಪ್ರಿಯರೇ. ಯೆಹೆಜ್ಕೇಲ 18:30-31 ಓದ್ತಿರೋ ಒಂದು ಸಾರಿ.
ಹೀಗಿರಲು ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ಇಸ್ರಾಯೇಲ್ ವಂಶದವರೇ, ನಿಮ್ಮ ನಿಮ್ಮ ನಡತೆಗೆ ತಕ್ಕ ಹಾಗೆ ನಾನು ನಿಮ್ಮನ್ನು ತೀರ್ಪು ಮಾಡುವೆನು. ಅಧರ್ಮವು ನಿಮ್ಮನ್ನು ನಾಶ ಮಾಡದಂತೆ ತಿರುಗಿಕೊಂಡು ನಿಮ್ಮ ಅಪರಾಧಗಳನ್ನು ಬಿಟ್ಟು ಬಿಡಿರಿ. ನೀವು ಮಾಡುತ್ತಾ ಬಂದಿರುವ ಅಪರಾಧಗಳು ನಿಮ್ಮಿಂದ ತೊಲಗಿಸಿಬಿಟ್ಟು ನಿಮ್ಮ ಹೃದಯವನ್ನು ಸ್ವಭಾವವನ್ನು ನೂತನ ಮಾಡಿಕೊಳ್ಳಿರಿ. ಇಸ್ರಾಯೇಲ್ ವಂಶದವರೇ, ನೀವು ಸಾಯಲೇಕೆ? ಸಾಯುವವರ ಸಾವಿನಲ್ಲಿ ಸಂತೋಷವಿಲ್ಲ, ತಿರುಗಿಕೊಂಡು ಬಾಳಿರಿ. ಇದು ಕರ್ತನಾದ ಯೆಹೋವನ ನುಡಿ.
ಆಮೇನ್, ಹಲ್ಲೆಲೂಯಾ. ಮಾನಸಾಂತರ ಉಳ್ಳವರು. ಅಲ್ಲಿ ನಾವು ನೋಡ್ತಾ ಇದ್ದೀವಿ 28ನೇ ವಚನದಲ್ಲಿ, ಅಪರಾಧಗಳನ್ನೆಲ್ಲ ಬಿಟ್ಟದರಿಂದ ಸಾಯನು, ಬಾಳೆ ಬಾಳುವನು ಎಂಬುದಾಗಿ. ಮಾನಸಾಂತರ ಒಂದು ಸ್ಥಿತಿ ಏನು ಮಾಡ್ತೀರಿ, ಹೊಸ ಜೀವಿತಕ್ಕೆ ನಮ್ಮನ್ನು ನಡೆಸುತ್ತೆ, ಹೊಸಬರಾಗಿ ನಡೆಯುವಂಥ ಸ್ಥಿತಿಯ ಕಡೆಗೆ ನಮ್ಮನ್ನು ಅದು ಕರೆದುಕೊಂಡು ಹೋಗುತ್ತೆ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾನೆ. ಶಿಷ್ಟನು ಒಂದು ವೇಳೆ ತನ್ನ ಶಿಷ್ಟತನವನ್ನು ಬಿಟ್ಟು ಅಧರ್ಮ ಮಾಡಿ ಅದರಲ್ಲಿ ಸತ್ತರೆ, ಆ ವ್ಯಕ್ತಿ ತಾನು ಮಾಡಿದ ಅಧರ್ಮದಿಂದಲೇ ಏನಾಯ್ತು, ಸಾಯಬೇಕಾಯ್ತು. ಅವನಿಗೆ ನರಕ ಎನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ. ದುಷ್ಟನು ತಾನು ಮಾಡುತ್ತಿದ್ದ ದುಷ್ಟತನವನ್ನು ಬಿಟ್ಟು ನೀತಿ ನ್ಯಾಯಗಳನ್ನು ನಡೆಸಿದರೆ ತನ್ನ ಪ್ರಾಣವನ್ನು ಏನು ಮಾಡ್ತಾನಾತ, ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. 26, 27 ವಚನಗಳು ಇದರ ಕುರಿತಾಗಿ ದೇವರು ಮಾತಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಮಾನಸಾಂತರ ಹೊಸ ಜೀವಿತಕ್ಕೆ ಅದನ್ನು ಏನು ಮಾಡ್ತಾರೆ, ನಮ್ಮನ್ನ ನಡೆಸುತ್ತೆ. ಹೊಸಬರಾಗಿ ಇರುವಂಥದ್ದಕ್ಕೆ ಅದು ನಮ್ಮನ್ನು ಏನು ಮಾಡುತ್ತೆ ರೀ, ಸ್ಥಿರವಾಗಿ ನಿಲ್ಲಿಸುತ್ತೆ ಪ್ರಿಯರೇ. ಅದಕ್ಕಾಗಿ ದೇವರು ಹೇಳ್ತಾ ಇದ್ದಾರೆ ನೋಡ್ರಿ, ನೀವು ಸಾಯಲೇಕೆ, ನೀವು ಎರಡನೇ ಮರಣಕ್ಕೆ ಪಾತ್ರರಾಗುವುದು ಏಕೆ? ನಿಮ್ಮ ಶರೀರವನ್ನ ಭಯಂಕರವಾದಂಥ ಯಾತನೆಯ ಸ್ಥಳಕ್ಕೆ ನಡೆಸಿಕೊಂಡು ಹೋಗುವಂಥದ್ದು ಏಕೆ? ನೀವು ಸಂಪೂರ್ಣವಾಗಿ ನನ್ನ ಕಡೆಗೆ ತಿರುಗಿಕೊಳ್ಳ್ರಿ, ನೀವು ಸಂಪೂರ್ಣವಾಗಿ ನನ್ನ ಬಳಿಗೆ ಬನ್ನಿರಿ, ನೀವು ಸಂಪೂರ್ಣವಾಗಿ ನನ್ನ ಸ್ವಭಾವದಲ್ಲಿ ಜೀವಿಸುವವರಾಗಿ ಇರ್ರಿ, ನೂತನವಾಗಿ ನೀವು ಬಾಳುವವರಾಗಿ ಇರ್ರಿ. ಮೂರನೇದಾಗಿ ನಾವು ನೋಡ್ತಾ ಇದ್ದ ಪ್ರಿಯರೇ, ಈ ಒಂದು ಮಾನಸಾಂತರ ನಮ್ಮನ್ನು ಹೊಸ ಜೀವಿತಕ್ಕೆ ಏನು ಮಾಡುತ್ತೆ? ನಡೆಸುವಂಥದ್ದಾಗಿ. ನಮ್ಮ ಹಳೆಯ ಜೀವಿತ ಎನ್ನುವಂಥದ್ದು ನಮ್ಮಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ತಪ್ಪಿ ಹೋದ ಮಗನು ಅವನು ಕೆಟ್ಟು ಹೋದಾಗ, ಪಾಪ ಮಾಡಿದಾಗ, ಭಯಂಕರವಾದಂಥ ಸ್ಥಿತಿಗೆ ಅವನು ಜಾರಿ ಹೋದಾಗ, ತಂದೆಯ ಮನೆಯಿಂದ ಬಿಟ್ಟು ಹೋದಾಗ ಅವನ ಒಂದು ಪರಿಸ್ಥಿತಿ ಎನ್ನುವಂಥದ್ದು ಪ್ರಾರಂಭದಲ್ಲಿ ಏನು ಬಹಳ ಸುಖ ಸೌಖ್ಯ ಅವನಲ್ಲಿ ಕಂಡು ಬಂತೇನೋ, ಆದರೆ ಬರ್ತಾ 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 ಅವನ ಬಾಳು ಭಯಂಕರವಾದಂಥ ಸ್ಥಿತಿಯಲ್ಲಿ ಬದಲಾವಣೆ ಆಯಿತು ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ? ಪುನಃ ಮಾನಸಾಂತರಪಟ್ಟು ಬುದ್ಧಿಯನ್ನು ತೆಗೆದುಕೊಂಡು ಬುದ್ಧಿ ಬಂದಾದ ಮೇಲೆ ಅವನು ಏನು ಮಾಡ್ತಾ ಇದ್ದಾನೆ ರೀ? ತನ್ನ ತಂದೆಯ ಮನೆಯ ಕಡೆಗೆ ಆಲೋಚಿಸಿ, ನನ್ನ ತಂದೆಯ ಬಳಿಗೆ ನಾನು ಹೋಗಬೇಕೆಂಬುದಾಗಿ ತಿರುಗಿಕೊಂಡು ಮುಂದೆ ಆ ಒಂದು ಪಾಪದ ಒಂದು ಸ್ಥಿತಿಯಲ್ಲಿರುವಾಗ ಅವನಿಗೆ ಆ ಪಾಪ ಎಂತಹ ಒಂದು ಕಾರ್ಯಗಳನ್ನು ಮಾಡುತ್ತಂತೇಳಿ ಅವನಿಗೆ ಗೊತ್ತಾಯಿತು. ಪ್ರಾರಂಭದಲ್ಲಿ ಏನೋ ಸುಖ, ಆದರೆ ಬರ್ತಾ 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 ಘೋರವಾದಂಥ ದುಃಖವನ್ನು ಆ ಒಂದು ಪಾಪ ಎನ್ನುವಂಥದ್ದು ತಂದುಕೊಡುತ್ತೆ ಎಂಬುದಾಗಿ ತಿಳಿದುಕೊಂಡಾಗ, ನಾನು ಇಲ್ಲೇ ಇದ್ದರೆ ಖಂಡಿತವಾಗಿ ಸಾಯೇ ಸಾಯುವೆನೆಂಬುದಾಗಿ ಅವನು ತನ್ನ ತಂದೆಯ ಮನೆ ಕಡೆಗೆ ಪುನಃ ಆಲೋಚಿಸಿ ಏನು ಮಾಡ್ತಾ ಇದ್ದಾನೆ? ಬರ್ತಾ ಇದ್ದಾನೆ ಪ್ರಿಯರೇ, ತಿರುಗಿಕೊಳ್ತಾ ಇದ್ದಾನೆ. ಹಲ್ಲೆಲೂಯಾ. ತಿರುಗಿಕೊಂಡು ಬಂದ ಮೇಲೆ ಅವನಲ್ಲಿ ಹೊಸ ಕಾರ್ಯಗಳನ್ನು ಅವನು ಹೊಂದಿಕೊಳ್ತಾ ಇದ್ದಾನೆ ಪ್ರಿಯರೇ. ತಂದೆ ದೂರದಿಂದಲೇ ಅವನನ್ನು ನೋಡಿ ಅವನ ಬಳಿಗೆ ಬಂದು ಅವನನ್ನು ಮುದ್ದಿಟ್ಟು ಅಪ್ಪಿಕೊಂಡು ಏನು ಮಾಡ್ತಾ ಇದ್ದಾನೆ? ಅವನ ಮಲಿನ ವಸ್ತ್ರಗಳನ್ನೆಲ್ಲ ತೆಗೆದು ಅವನಿಗೆ ಹೊಸ ವಸ್ತ್ರಗಳನ್ನು ತೊಡಿಸ್ರಿ. ಅವನಿಗೆ ಉಂಗುರ ಇರಲಾರದ ಸ್ಥಿತಿ, ಉಂಗುರವನ್ನು ಅವನಿಗೆ ಹಾಕ್ರಿ, ಕಾಲುಗಳಿಗೆ ಮೆಟ್ಟುಗಳನ್ನು ಅವನಿಗೆ ಮೆಡಿಸ್ರಿ ಎಂಬುದಾಗಿ. ಹಲ್ಲೆಲೂಯಾ. ಈ ಎಲ್ಲ ಸಂಗತಿಗಳು ಆತನಲ್ಲಿ ಒಂದು ಹೊಸದಾದಂಥ ಒಂದು ಬದಲಾವಣೆ. ಹಲ್ಲೆಲೂಯಾ. Praise Lord. ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ ಸ್ಪಷ್ಟವಾಗಿ, ಅದನ್ನೆಲ್ಲ ಬಿಟ್ಟು ನಾವು ತಿರುಗಿಕೊಳ್ಳುವಾಗ ಖಂಡಿತವಾಗಿ ಒಂದು ಹೊಸದಾದಂಥ ಆಶೀರ್ವಾದ ಎನ್ನುವಂಥದ್ದು ನಮಗಾಗಿ ಇದೆ ಪ್ರಿಯರೇ. ಅದ್ರ ಸಲುವಾಗಿ ಮಾನಸಾಂತರ ಎನ್ನುವಂಥದ್ದು ಬಹಳ ಮುಖ್ಯ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ತಿರುಗಿಕೊಂಡರೆ ನೀವು ಬಾಳ್ತೀರಿ, ತಿರುಗಿಕೊಂಡರೆ ನಿಮ್ಮ ಭಕ್ತಿಯ ಜೀವಿತ ನಿಮಗೆ ಆಶೀರ್ವಾದಕರವಾಗಿ ಇರುತ್ತೆ. ಹಳೆಯ ಸ್ವಭಾವಗಳು, ಪೂರ್ವ ಸ್ವಭಾವಗಳನ್ನು ಬಿಟ್ಟು ಹೊಸಬರಾಗಿ ನೀವು ನಡೆದುಕೊಂಡ್ರೆ ಖಂಡಿತವಾಗಿ ನಿಮಗೆ ಬಿಡುಗಡೆ ಎನ್ನುವಂಥದ್ದು ಇದೆ. ಒಂದು ವೇಳೆ ಅದೇ ಹಳೆಯ ಸ್ವಭಾವದಲ್ಲಿದ್ದರೆ ನಿಮ್ಮ ಒಂದು ಪಾಪ ಕೃತ್ಯಗಳೇ ನಿಮಗೆ ತೀರ್ಪು ಕೊಡುತ್ತವೆ. ನಿಮ್ಮ ಮನಸ್ಸಾಕ್ಷಿಯೇ ನಿಮ್ಮನ್ನು ಹಂಗಿಸುತ್ತೆ. ನೀನು ಹಿಂಗೆ ಮಾಡಿದ್ಯಲ್ಲ, ನೀನು ಹಂಗೆ ಮಾಡಿದ್ಯಲ್ಲ ಅಂತೇಳಿ ನೀನು ಜನರ ಮುಂದೆ ಏನೋ ಒಳ್ಳೆ ಭಕ್ತಿವಂತನಾಗಿ ನೀನು ಮಾಡ್ತಾ ಇದ್ದೀ, ಆದರೆ ನಿನ್ನ ಜೀವಿತ ಒಂದು ತಿಳಿಯಲಾರದ ಒಂದು ಜೀವಿತ ಇದೆ. ಪ್ರೈವೇಸಿ ಲೈಫ್ ಎನ್ನುವಂಥದ್ದು ಇದೆ. ಅದರಲ್ಲಿ ನೀನು ಭಯಂಕರವಾದಂಥ ಪಾಪ ಕೃತ್ಯಗಳನ್ನು ಮಾಡುವಂಥ ವ್ಯಕ್ತಿಯಾಗಿದ್ದಿ. ಹಲ್ಲೆಲೂಯಾ. ಅದರ ಸಲುವಾಗಿ ದೇವರ ಮಕ್ಕಳಾಗಿರ್ತಕ್ಕಂಥ ನಮ್ಮ ಒಂದು ಜೀವಿತ ಯಾವಾಗಲೂ ತೆರೆದ ಪುಸ್ತಕವಾಗಿ ಇರಬೇಕು. ಪಾಪಕ್ಕೆ ಎಂದೂ ಕೂಡ ಸ್ಥಳವನ್ನು ಕೊಡಬಾರ್ದು. ಆ ಪಾಪಕ್ಕೆ ಸ್ಥಳ ಕೊಟ್ಟರೆ ಆ ಪಾಪವೇ ತುಂಬ ಬೆಳೆದು ಏನು ಮಾಡುತ್ತೆ? ಮುಂದೆ ರೋಗ ತೆಗೆದುಕೊಂಡು ಬಂದು ಆ ರೋಗ ದೊಡ್ಡದಾಗಿ ಉಲ್ಬಣವಾಗಿ ಅದು ನಮ್ಮನ್ನು ಮರಣಕ್ಕೆ ನಡೆಸುವಂಥದ್ದಾಗಿದೆ. ಇವತ್ತೇ ನಿನ್ನ ಸಂಗಡ ದೇವರು ಮಾತಾಡ್ತಾ ಇದ್ದಾನೆ, ಮಾನಸಾಂತರವುಳ್ಳಂಥ ನಿನ್ನಲ್ಲಿ ಹೊಸದಾದಂಥ ಜೀವಿತ ಎನ್ನುವಂಥದ್ದು ಪ್ರಾರಂಭವಾಗಬೇಕು. ಹಳೆಯದೆಲ್ಲವನ್ನ ಬಿಟ್ಟು ಬಿಡಬೇಕು. ಅಪರಾಧಗಳನ್ನು ನಿಮ್ಮಿಂದ ತೊಲಗಿಸಿಬಿಟ್ಟು ನಿಮ್ಮ ಹೃದಯವನ್ನ, ಸ್ವಭಾವವನ್ನು ನೂತನ ಮಾಡಿಕೊಳ್ಳಿರಿ. ಹಲ್ಲೆಲೂಯ. ಹೃದಯ ಎನ್ನುವಂಥದ್ದು ಘೋರವಾದಂಥ ವ್ಯಾಧಿಗೆ ತುತ್ತಾಗಿದೆ ಅಂತ ಹೇಳುತ್ತೆ ವಾಕ್ಯ. Hallelujah, price. ಆ ಹೃದಯ ಎನ್ನುವಂಥದ್ದು ಹೊಸದಾಗಬೇಕು. ಸ್ವಭಾವ ಎನ್ನುವಂಥದ್ದು ಏನಾಗಬೇಕ್ರಿ? ನೂತನವಾಗಬೇಕು. ಹಲ್ಲೆಲೂಯ. ಸ್ವಭಾವಗಳು ಬಹಳ ಮುಖ್ಯ. ಯಾಕಂದ್ರೆ ದೇವರು ನಮ್ಮನ್ನು ಏನು ಮಾಡಿದನ್ರಿ? ತನ್ನ ಹೋಲಿಕೆಯಲ್ಲಿ, ತನ್ನ ಸ್ವಭಾವದಲ್ಲಿ, ಸ್ವರೂಪದಲ್ಲಿ ನಮ್ಮನ್ನು ಏನು ಮಾಡಿದನಂತೆ? ಸೃಷ್ಟಿ ಮಾಡಿದಾನೆ ಪ್ರಿಯರೇ. ದೇವರ ಸ್ವಭಾವ ನಮ್ಮಲ್ಲಿ ಕಾಣುವುದಾಗಿ ಇರಬೇಕು ಹೊರತಾಗಿ ದೇವರ ಸ್ವಭಾವವಿಲ್ಲದವರಾಗಿ ನಾವು ಇರಬಾರ್ದು. ಹಲ್ಲೆಲೂಯ. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಮಾನಸಾಂತರ ನಮ್ಮನ್ನ ನೂತನ ಜೀವಿತದ ಕಡೆಗೆ ಏನು ಮಾಡುತ್ತೆ ರೀ? ನಡೆಸುತ್ತೆ. ಹೊಸ ಜೀವಿತದ ಕಡೆಗೆ ನಮ್ಮನ್ನ ನಡೆಸುತ್ತೆ. ಬೆಳಕಿನ ಒಂದು ಜೀವಿತದ ಕಡೆಗೆ, ನೀತಿಯ ಒಂದು ಜೀವಿತದ ಕಡೆಗೆ ಆ ಮಾನಸಾಂತರ ಎನ್ನುವಂಥದ್ದು ಏನು ಮಾಡುತ್ತೆ? ನಡೆಸುತ್ತೆ ಪ್ರಿಯರೇ. ಆ ಹೊಸದಾದಂಥ ಬೆಳಕಿನ ಜೀವಿತದ ಕಡೆಗೆ ಬಂದಾಗ ನಮ್ಮ ಮೂಲಕವಾಗಿ ದೇವರು ಏನು ಮಾಡ್ತಾನೆ? ಸಂತೋಷಿಸ್ತಾನೆ. ಸೌಲನೇ ಭಯಂಕರವಾದಂಥ ರೀತಿಯಲ್ಲಿ ತಪ್ಪುಗಳನ್ನು, ಪಾಪಗಳನ್ನು ಮಾಡಿದಂಥ ವ್ಯಕ್ತಿಯೇ, ಧರ್ಮಶಾಸ್ತ್ರವೆಲ್ಲ ಚೆನ್ನಾಗಿ ಪಠನ ಮಾಡಿದಂಥ ವ್ಯಕ್ತಿಯೇ, ಧರ್ಮಾಂಧನಾಗಿ, ಮತಾಂಧನಾಗಿ, ಮತೀಯನಾಗಿ ಜೀವಿಸಿದಾಗ ಆ ವ್ಯಕ್ತಿ ಹೇಳ್ಕೊಳ್ತಾ ಇದ್ದಾನೆ, ಪಾಪಿಗಳಲ್ಲಿ ನಾನೇ ಮುಖ್ಯವಾದಂಥ ಪಾಪಿ ಎಂಬುದಾಗಿ. ಹಿಂಸಕನು, ದೂಷಕನು, ಸೇವಕರನ್ನ ಕೊಲ್ಲುವಂಥ ವ್ಯಕ್ತಿ, ಶಿಷ್ಯರನ್ನ ಕೊಲ್ಲುವಂಥ ವ್ಯಕ್ತಿಯಾಗಿರ್ತಕ್ಕಂಥ ನನ್ನನ್ನ ದೇವರು ಬದಲಾಯಿಸಿದ ಎಂಬುದಾಗಿ ನೂತನ ವ್ಯಕ್ತಿಯಾಗಿ ಆತನು ಮಾರ್ಪಾಟ. ಹಲ್ಲೆಲೂಯ, ಪ್ರೈಸ್. ಹೆಂಗ್ ಮಾರ್ಪಾಟ ಆದ್ನರಿ? ಸೌಲನು ಸೌಲನಾಗಿ ಇರಲಿಲ್ಲ, ಆತನು ಪೌಲನಾಗಿ ಬದಲಾವಣೆಯಾದ ಮೇಲೆ ಯಾವ ದೇವರ ಮಕ್ಕಳನ್ನ ಸಾಯಿಸಬೇಕಂತೇಳಿ ಇಷ್ಟಪಟ್ಟು ಪತ್ರವನ್ನು ತೆಗೆದುಕೊಂಡು ಹೊರಟನು, ಅದೇ ದೇವರ ಮಕ್ಕಳಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಪಾನಾರ್ಪಣೆಯಾಗಿ ಅರ್ಪಿಸುವುದಕ್ಕಾಗಿ ತನ್ನನ್ನು ತಾನೇ ಏನ್ ಮಾಡ್ತಾ ಇದ್ದಾನ್ರಿ? ತನಗೆ ಲಾಭವಾಗಿರುವಂಥದ್ದೆಲ್ಲವನ್ನ ನಷ್ಟವೆಂದೆಣಿಸಿ ದೇವರಿಗೋಸ್ಕರವಾಗಿ ಸಾಯುವಂಥದ್ದೇ ಮೇಲು ಎಂಬುದಾಗಿ ಏನು ಮಾಡ್ತಾ ಇದ್ದಾನ್ರಿ? ಒಂದು ದೃಢವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಜೀವಿಸ್ತಾ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ಅಂತಹ ಒಂದು ಬದಲಾವಣೆ ಎನ್ನುವಂಥದ್ದು ನಮ್ಮಲ್ಲಿ ಬೇಕಾಗಿದೆ. ಬದಲಾವಣೆ, ದೇವರಿಗಾಗಿ ನಾವು ಜೀವಿಸುವವರಾಗಿರ್ಬೇಕು. ಲೋಕ ಸಲುವಾಗಿ ಇಷ್ಟು ವರ್ಷಗಳು ಜೀವಿಸಿದ್ವಿ, ಆ ಲೋಕ ನಮಗೆ ಏನು ಕೊಡ್ತಾ ಇದೆ? ಅಸಮಾಧಾನ, ಅಸಂತೋಷ, ಭಯಂಕರವಾದಂಥ ಇದೇ ಇದೇ ಇದೆ ಲೋಕದಲ್ಲಿ ಜಂಜಾಟ. ದೇವರಿಗಾಗಿ ನೀನು ಜೀವಿಸಿದ್ರೆ ನಿನ್ನ ಭಾರವನ್ನೆಲ್ಲ ದೇವರು ಹೊತ್ತುಕೊಳ್ಳುವಾಗ ದೇವರು ಖಂಡಿತವಾಗಿ ನಿನಗೆ ಸಮಸ್ಯೆ ಬರಲ್ಲ ಅಂತಲ್ಲ. ಯಾಕಂದ್ರೆ ನಾವು ಲೋಕದಲ್ಲಿದ್ದೀವಿ. ಸ್ವಾಮಿ ಹೇಳಿದ್ದಾರೆ, ಸಂಕಟ ಇದೆ, ಆದರೆ ನಾನು ಲೋಕವನ್ನು ಜಯಿಸಿದ್ದೇನೆ. ನನ್ನ ಮಗನಾಗಿ ಮಗಳಾಗಿ ನೀನಿರುವಾಗ ಖಂಡಿತವಾಗಿ ಸಮಸ್ಯೆ ಬಂದಾಗಲೇ ಆ ಸಮಸ್ಯೆಗೆ ಒಂದು ಪರಿಹಾರವನ್ನು ನಾನು ನಿನಗೆ ಒದಗಿಸಿಕೊಡ್ತೇನೆ. ಒಂದು ಬಾಗಿಲನ್ನು ನಾನು ನಿನಗಾಗಿ ತೆರೆದಿಡ್ತೇನೆ. ಖಂಡಿತವಾಗಿ ನಿನಗೆ ಉದ್ಧಾರವಾಗುವ ಹಾಗೆ ನಿನ್ನನ್ನು ಕುಗ್ಗಿಸದೆ ದೇವರು ಏನು ಮಾಡ್ತಾನಂತೆ? ಉದ್ಧರಿಸ್ತಾನೆ. ಉದ್ಧಾರವಾಗುವ ಹಾಗೆ, ನಿನ್ನನ್ನು ನೀತಿಯ ಕಡೆಗೆ ನಡೆಸುವ ಹಾಗೆ, ನಿನ್ನನ್ನು ಬಲವಾದಂಥ ಬಿಡುಗಡೆ ಕಡೆಗೆ ನಡೆಸುವ ಹಾಗೆ ದೇವರು ತಾನೇ ನಿನ್ನ ಮುಂಬಲವಾಗಿ ಹಿಂಬಲವಾಗಿ ಜೊತೆಗಾರನಾಗಿದ್ದು ಏನು ಮಾಡ್ತಾನೆ? ನಡೆಸ್ತಾನೆ ಪ್ರಿಯರೇ. ಆತನ ಪಕ್ಷವಾಗಿ, ಆತನ ಮಕ್ಕಳಾಗಿ, ಆತನ ಜೊತೆ, ಆತನ ಕಡೆ ನೀನಿದ್ರೆ ನೀನು ಭಯಪಡೋದೇ ಬೇಕಾಗಿಲ್ಲ. Hallelujah, praise. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಮಾನಸಾಂತರದ ಮೂಲಕವಾಗಿ ನಾವು ಹೊಸಬರಾಗಿ ನಾವೇನಾಗ್ತೀವಿ ರೀ? ಜೀವಿಸುವವರಾಗಿ ಇರ್ತೀವಿ. ಹೊಸಬರಾಗಿ ಜೀವಿಸುವಂಥದ್ದಂದ್ರೆ ಏನ್ರಿ? ಹೃದಯದಲ್ಲಿ ಮೊದಲು ಯಾವ್ದು ಕಲ್ಮಶ ಇದೆಯೋ, ಮನಸ್ಸಿನಲ್ಲಿ ಮೊದಲು ಯಾವ್ದು ಕಲ್ಮಶ ಇದೆಯೋ ಅದೆಲ್ಲ ಬಿಟ್ಟು ಆ ಸ್ವಭಾವವನ್ನೆಲ್ಲವನ್ನು ನಾವೇನು ಮಾಡಬೇಕು? ನೂತನ ಪಡಿಸಿಕೊಂಡು ಜೀವಿಸುವವರಾಗಿ ಇರಬೇಕು ಪ್ರಿಯರೇ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ. ಈ ಒಂದು ಸಂದೇಶ ಮುಂದಿನ ವಾರ ನಾವು ಮತ್ತೆ ಕೇಳಿಸ್ಕೊಳ್ಳೋಣ. ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿ, ಮಾನಸಾಂತರ ರಕ್ಷಣೆಗಿಂತ ಮುಂಚಿತವಾಗಿ ನಿನಗೆ ಖಂಡಿತವಾಗಿ ಬೇಕೇ ಬೇಕು. ಒಂದು ವೇಳೆ ಮಾನಸಾಂತರವಿರಲಾರ್ದ ಹಾಗೆ ಕೆಲವರು ರಕ್ಷಣೆ ಹೊಂದಿದೆ ಎಂಬುದಾಗಿ ಅವ್ರು ಗ್ರಹಿಸಿಕೊಂಡ್ರೆ ಅರ್ಧದಲ್ಲಿ ಅವರು ಖಂಡಿತವಾಗಿ ಹಿಂದಕ್ಕೆ ಹೋಗುವಂಥ ಬಹಳ ಲಕ್ಷಣಗಳು ಉಂಟು ಪ್ರಿಯರೇ. ಯಾಕಂದ್ರೆ ಅವರು ತಮ್ಮ ಜೀವಿತದಲ್ಲಿ ದೀನತೆಯ ಕಡೆಗೆ ಅವರು ಹೋಗಲಿಲ್ಲ. ದೀನತೆ ಏನೆಂಬುದಾಗಿ ಕೂಡ ಅವರಿಗೆ ಗೊತ್ತಿಲ್ಲ. ಅವರು ಜಜ್ಜಲ್ಪಡಲಿಲ್ಲ, ಜಡಿಯಲ್ಪಡಲಿಲ್ಲ, ಅವರು ದೇವರ ಮುಂದೆ ತಗ್ಗಿಸಿಕೊಳ್ಳಲಿಲ್ಲ. ಯಾಕಂದ್ರೆ ಮಾನಸಾಂತರವುಳ್ಳಂಥ ವ್ಯಕ್ತಿಯಲ್ಲಿ ಮೊದಲನೇದಾಗಿ ದೀನತೆ, ಎರಡನೇದಾಗಿ ಬರಬೇಕಾದಂಥ ಕೇಡನ್ನು ದೇವರು ತಪ್ಪಿಸ್ತಾನೆ. ದೇವರ ಕಡೆಗೆ ಪರಿಪೂರ್ಣವಾಗಿ ಆ ವ್ಯಕ್ತಿ ತಿರುಗಿಕೊಂಡಿದ್ದೆ ಆದರೆ, ಮೂರನೇದಾಗಿ ಅವನಲ್ಲಿ ಹೊಸ ಸ್ವಭಾವ, ನೂತನವಾದಂಥ ಹೃದಯ ಸ್ವಭಾವಗಳು, ಹೊಸ ಜೀವಿತ ಎನ್ನುವಂಥದ್ದು ಅವನಲ್ಲಿ ಬರೋದಕ್ಕೆ ಸಾಧ್ಯ ಪ್ರಿಯರೇ. ಅದಕ್ಕಾಗಿ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಮಾನಸಾಂತರ ಗುಣವುಳ್ಳವರಾಗಿ ನಾವು ಜೀವಿಸುವಂಥ ವ್ಯಕ್ತಿಗಳಾಗೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರು, ನಿನಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ, ಬಿತ್ತಿದಂಥ ಬೀಜ ಸ್ವಾಮಿ 100ರಷ್ಟು ಫಲ ಕೊಡುವಂತೆ ನೀನು ಸಹಾಯ ಮಾಡಿ ನಡೆಸಪ್ಪ. ಕರ್ತನೆ, ನಾವು ದೀನತೆಯಲ್ಲಿ ನಾವು ಕರ್ತನೆ ನಿನ್ನ ಮುಂದೆ ತಗ್ಗಿಸಿಕೊಂಡವರಾಗಿ ನಮ್ಮ ಪ್ರವರ್ತನೆ ಎಲ್ಲವೂ ಕೂಡ ನಿನಗೆ ಮೆಚ್ಚುಗೆಯಾಗಿರುವಂತೆ ಸಹಾಯ ಮಾಡಿ ನಡೆಸು ಸ್ವಾಮಿ. ಅಷ್ಟು ಮಾತ್ರವಲ್ಲದೆ ಸ್ವಾಮಿ ದೇವರೇ ಕರ್ತನೆ, ಪ್ರಾರ್ಥಿಸ್ತಾ ಇದ್ದೇವಪ್ಪ, ಮುಂದೆ ಆಗಬೇಕಂತ ಎಲ್ಲ ಕೇಡನ್ನು ನಾವು ನಿನ್ನ ಕಡೆಗೆ ತಿರುಗಿಕೊಂಡಾಗ ನೀನು ಅದನ್ನು ತೆಗೆದು ಹಾಕಿ 1000 ತಲೆಯವರೆಗೂ ಕೂಡ ನೀನು ನಮ್ಮ ಪಕ್ಷವಾಗಿದ್ದು ದಯೆ ತೋರಿಸ್ತೇನೆ ಎಂಬುದಾಗಿ ಹೇಳಿದಂಥ ದೇವರಾಗಿದೆಯಪ್ಪ ಕರ್ತನೆ. ಅಷ್ಟು ಮಾತ್ರವಲ್ಲದೆ ನಮ್ಮಲ್ಲಿ ನೂತನವಾದಂಥ ಸ್ವಭಾವ ಹೃದಯವನ್ನು ನಾವು ಮಾನಸಾಂತರ ಪಡುವಾಗ ನಾವು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಎಂಬುದಾಗಿ ಸ್ಪಷ್ಟವಾಗಿ ಸ್ವಾಮಿ ನೀನು ತಿಳಿಯಪಡಿಸೋದಕ್ಕಾಗಿ ಸ್ತೋತ್ರಗಳಪ್ಪ. ಕರ್ತನೆ, ಕೇಳಿದಂಥ ವಾಕ್ಯ, ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವಂತೆ, ಇವರು ಯಾರು ಕೂಡ ತಪ್ಪಿ ಹೋಗದ ಹಾಗೆ ಒಂದು ಒಳ್ಳೆಯ ಸ್ವಾಮಿ ಸಭೆಯ ಮಕ್ಕಳಾಗಿ, ನಿನ್ನನ್ನು ಎದುರು ನೋಡುವ ಮಕ್ಕಳಾಗಿ, ನಿನಗಾಗಿಯೇ ಜೀವಿಸುವ, ಬಾಳುವ, ತವಕಿಸುವ ಮಕ್ಕಳಾಗಿ, ನಿನ್ನನ್ನೇ ಆಶಿಸಿ ಅದ್ಭುತಗಳನ್ನು ಅನುಭವಿಸುವ ಮಕ್ಕಳಾಗಿ ಇವರು ಇರುವಂತೆ ಸಹಾಯ ಮಾಡಿ ನಡೆಸ್ತಾ ಬರಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ.
ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತ ನಡೆಸಕ್ಕೆ, ಅಲಂಕರಿಸಿ, ಬಲಪಡಿಸಲಿಕ್ಕೆ ಕೂಡಿ ಬಂದರೆ ಇವರ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡ, ಪ್ರಪಂಚ ಎಲ್ಲ ಮನುಷ್ಯರ ಸಂಗಡದಲ್ಲಿ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೆನ್.